ಹಾಯ್ ಸಿಸ್ಟರ್ಸ್, ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೋಡಿ, ಇದು ಇನ್ನೊಂದು ಕ್ಯಾಟ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಯಾವುದೇ ಬೇಗ ಮಾಡಬೇಕು ಅಂದ್ರೂ ಹಿಂಗೆ ಇರುತ್ತಲ್ವ ಟೈಮಿಂಗ್ಸು, ಮನೆ ಕೆಲಸ ಅದು ಇದು ಅಂತಂದು ಆಗ್ತಾನೆ ಇರಲಿಲ್ಲ. ಇನ್ನೊಂದು ಕ್ಯಾಟ್ಲಾಗ್ ಜೊತೆ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಬಟ್ ಇದು ಶಿಪ್ಪಿಂಗ್ ನಿಮಗೆ ಹಬ್ಬದಷ್ಟಕ್ಕೆ ಹಬ್ಬದಷ್ಟೊಳಗೆ ಸಿಗೋಲ್ಲ ಫ್ರೆಂಡ್ಸ್. ಸಾರಿ, ಹಬ್ಬದಷ್ಟೊಳಗೆ ಸಿಗೋಲ್ಲ ಫ್ರೆಂಡ್ಸ್. ಇದು ಹಬ್ಬ ಆದಮೇಲೆ ಅಂತ ಅನಿಸುತ್ತೆ. ಇನ್ನು ನಾಳೆ ನಾಳೆ ಎರಡೇ ದಿವಸ ಇರೋದು, ಹಂಗಾಗಿ ಹಬ್ಬಕ್ಕೆ ಸಿಗೋದಿಲ್ಲ. ಹಬ್ಬ ಆದಮೇಲೆ ನಿಮಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಒಂದು ಕ್ಯಾಟ್ಲಾಗು ತುಂಬ ಸ್ಮೂತಾಗಿ, ತುಂಬ ಹ್ಯಾಂಡ್ಸಮ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. ಇದು ಡಸಲ್ಸು ಪಲ್ಲು ಫ್ರೆಂಡ್ಸ್. ಇದು ನೋಡಿ, ಈ ಥರ ಬರುತ್ತೆ ಸೀರೆ ಎಲ್ಲನ. ತುಂಬ ಸ್ಮೂತಾಗಿದೆ ಫ್ರೆಂಡ್ಸ್, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಡೈಲಿ ಆಫೀಸ್ ವೇರ್ಗೆ, ಕೆಲಸಗಳಿಗೆ ಹೋಗೋರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಡೈಲಿ ವೇರ್ ಸ್ಯಾರೀಸ್ಗೆಲ್ಲನ. ನೋಡಿ, ಇದು ಬಂದ್ಬಿಟ್ಟು ಬ್ಲೌಸು ಫ್ರೆಂಡ್ಸ್. ನೋಡಿ, ಬ್ಲೌಸ್ ಈ ಥರ ಬರುತ್ತೆ. ಪಲ್ಲುಗೆ ಡಸಲ್ಸ್ ಬಂದಿದೆ ಫ್ರೆಂಡ್ಸ್ ಪಲ್ಲುಗೆ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಸ್ಯಾರಿ. ವಿಡ್ತು ಎಲ್ಲ ನೋಡಿ ಫ್ರೆಂಡ್ಸ್, ವಿಡ್ತು ನಿಮ್ಗೆ ವಿಡ್ತು ನೋಡ್ಕೊಳ್ಳಿ ಒಂದ್ಸರಿ. ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ವಿಡ್ತು ತೋರಿಸಿ ಅಕ್ಕ, ವಿಡ್ತು ಅಂತ ಅಂತಿರ್ತೀರ, ಹಂಗಾಗಿ ನೋಡಿ ವಿಡ್ತು ನನಗೆ ನನ್ನ ಹೈಟ್ಗೆ. ಹಾಂ, ನೋಡಿ ಫ್ರೆಂಡ್ಸ್, ವಿಡ್ತೆಲ್ಲ ಇದೆ ಫ್ರೆಂಡ್ಸ್, ಏನು ವಿಡ್ತಿಂದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇದು ಬ್ಲೌಸ್ ಬಂದ್ಬಿಟ್ಟು ಫ್ರೆಂಡ್ಸ್. ನೋಡಿ, ಇದರೊಳಗೆ ಕಲರ್ಸ್ ಇದೆ friends. Eight fifty free shipping ಇರುತ್ತೆ friends. Eight fifty free shipping ಇರುತ್ತೆ. All over India free shipping ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಎರಡನೇ ಕಲರು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ colours. Eight fifty free shipping friends. ಯಾರಿಗೆ ಬೇಕು ಅಂದರೆ ಅವ್ರು ಸ್ಕ್ರೀನ್ ಟಚ್ ಹೊಡೆದ್ಬಿಟ್ಟು ಕಳಿಸಿ ಫ್ರೆಂಡ್ಸ್. ನನ್ನ ನಂಬರು ವೀಡಿಯೋದಲ್ಲಿ ಮೂವ್ ಆಗ್ತಾ ಇರುತ್ತೆ. ನೋಡಿ, ಸೇಮ್ ಎರಡು ಕಡೆ ಬಾರ್ಡ್ರ್ ಆಗ್ಬೋದು, ಎಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಏನು ವ್ಯತ್ಯಾಸ ಇಲ್ಲ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆಲ್ಲ ಐರನ್ ಏನು ಬೇಕಿರಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸ್ಮೂತಾಗಿ ಚೆನ್ನಾಗಿದೆ. Eight fifty free shipping friends, eight fifty free shipping. ವಾಟ್ಸಪ್ಪಲ್ಲಿ ನನ್ನ ನಂಬರ್ ಇರುತ್ತೆ, ಅದಕ್ಕೆ ವಾಟ್ಸಪ್ ಮಾಡಿ ಫ್ರೆಂಡ್ಸ್ ಯಾರಿಗೆ ಬೇಕೋ ಅವರಿಗೆ. ತುಂಬ thanks friends, ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾ ಇದ್ದೀರಾ. ಬರೋರು ಮನೆ ಹತ್ರ ನನ್ನ ಅಡ್ರೆಸ್ ಹೇಳಿದೆ, ನೀವು ಯಾರು ಬರಬೇಕು ಅಂತಿದ್ದೀರೋ ಅವ್ರಿಗೆ ನಾನು ಲೊಕೇಶನ್ ಶೇರ್ ಮಾಡ್ತೀನಿ, ಖಂಡಿತ ಬನ್ನಿ friends. Okay, thank you friends. ಎಲ್ಲರಿಗೂ, ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ, ಲೈಕ್ ಮಾಡಿ, Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲಿ ಬೆಲ್ ಬಟನ್ ಇರುತ್ತೆ, ಒಂದ್ಸರಿ ಪ್ರೆಸ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you.